Hi guys, welcome back to my YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ಇವತ್ತು ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿಯಾಗಿದ್ದೀನಿ ಅನ್ಕೊತೀರಾ? ಇವತ್ತು ಯುಗಾದಿ ಸ್ಪೆಷಲ್. ಸೊ ಅದಕ್ಕೋಸ್ಕರ ಒಂದು ಸ್ಪೆಷಲಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ಸೊ ನೋಡಿ, ಬೆಳಗ್ಗೆನೆ ಪೂಜೆ ಗೀಜೆ ಎಲ್ಲ ಮಾಡಿ ಬೇವು ಬೆಲ್ಲ ಆ್ಯಂಡ್ ಮಾವಿನಕಾಯಿ. ಸೊ ಇವತ್ತು ನಾನಿವತ್ತು ಏನು ಈ ಥರ ಸ್ಪೆಷಲಾಗಿ ರೆಡಿಯಾಗಿದ್ದೀನಿ ಅಂತ ಅಂದ್ಕೊತಾ ಇದ್ದೀರಾ? ಏನಿಲ್ಲ, ಹಬ್ಬ ಅಲ್ವಾ, ಸೊ ಅದಕ್ಕೋಸ್ಕರ ಸ್ಯಾರಿ ಹಾಕ್ಕೊಂಡು ಈ ಥರ ಟ್ರೈ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ಸೊ ಫೆಸ್ಟಿವಲ್ ವೈಬ್ಸ್ ಇರಲಿ ಅಂತ, ಏನಂತೀರಾ? ಈಗ ನಾನು ಹಬ್ಬದ ಸ್ಪೆಷಲ್ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಸಿಂಪಲ್ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಮಾವಿನಕಾಯಿ ಸೀಸನ್ನು. ಸೊ ಅದರಿಂದ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೇನು ಮಾಡಬೇಕು ಅಂತ ನೋಡೋಣ ಬನ್ನಿ. ಸೊ ಅದಕ್ಕೆ ಏನೇನೋ ಪ್ರಿಪೇರ್ ಮಾಡ್ಕೊಬೇಕು ಅಂತ ನೋಡೋಣ ಬನ್ನಿ, ಆಯಿತಾ? ಹಿಂಗೆ ಮಾತಾಡಿಕೊಂಡು ಮಾಡೋಣ, ಓಕೆ? ನಾನಂತೂ ಮಾವಿನಕಾಯಿ ತೊಗೊಂಡಿದ್ದೀನಿ, ಏನು ಅನ್ಕೋಬೇಡಿ ನಾನು ಮಾತಾಡೋದು ಹಿಂಗೆ. ಹಾಂ, ಎಲ್ಲರೂ ಎಲ್ಲರೂ ಮನೇಲಿ ಏನು ಹಬ್ಬ ಜೋರ ಎಲ್ಲರ ಮನೇಲೂ, ನಮ್ಮ ಮನೇಲೂ ಜೋರೇ. ಸಿಂಪಲಾಗಿ ಮಾಡ್ತಾಯಿದ್ದೀವಿ ಏನೋ ತಕ್ಕ ಮಟ್ಟಿಗೆ. ಓಕೆ, ನಾನಿಲ್ಲಿ ಮಾವಿನಕಾಯಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಮಾವಿನಕಾಯಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬಟಾಣಿ. ಈ ಕಡೆ ನಾನು ಇದು ಮಿಕ್ಸಿಗೆ ಹಾಕ್ಕೊತೀನಿ. ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಮೂರು ಲವಂಗ ಹಾಕ್ಕೊಂಡಿದ್ದೀನಿ ಗೈಸ್. ಕಡಲೆ ಬೀಜ, ಕಡಲೆಬೇಳೆ. ಈಗ ಮಾವಿನಕಾಯಿ ಚಿತ್ರಾನ್ನಕ್ಕೆ ಏನೇನು ಹಾಕ್ತೀನಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ, ಈಗ ಕಡಲೆಬೇಳೆ, ಈಗ ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಉದ್ದಿನಬೇಳೆ, ಹಾಕ್ತಾಯಿದ್ದೀನಿ, ಸಾಸಿವೆ, ಕರಿಬೇವು ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ, ಅರಿಶಿನ ಹಾಕ್ತಾಯಿದ್ದೀನಿ. ಈ ಮಸಾಲೆ ಸ್ಮೆಲ್ಲೆಲ್ಲ ಹೋಗಬೇಕು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ಗೈಸ್.
ಈಗ ನಾನು ಮಾವಿನಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅದಕ್ಕೆ. ಮಾವಿನಕಾಯಿ ಹಾಕ್ಕೊಂಡು ಈ ಥರ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ಗೈಸ್. ಹಾಕ್ಕೊಂಡು ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಒಂದು ಐದು ಹತ್ತು ನಿಮಿಷ ಆಫ್ ಮಾಡೋದು ಅಷ್ಟೇ. ಮತ್ತು ಹಬ್ಬ ಇದೆ ಇವತ್ತು. ಸೊ ಎಲ್ಲಿ ಹೋಗ್ತಾ ಇದ್ರಿ ಎಲ್ಲರೂ? ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಅವರು ಹಬ್ಬಕ್ಕೆ ಕರೆದಿದ್ದಾರೆ, ಸೊ ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀನಿ. ಇವತ್ತು ಅಷ್ಟೇ. ಮನೇಲಿ ಪೂಜೆ ಗೀಜೆ ಎಲ್ಲ ಆಯಿತು. ಎಲ್ಲ ಏನು ಸ್ಪೆಷಲ್ ಏನಿದೆಯೋ ಎಲ್ಲ ಸ್ಪೆಷಲ್ ಅಡುಗೆ ಮಾಡಿಕೊಂಡು ಊಟ ಮಾಡಿ ಎಲ್ಲ ದೇವಸ್ಥಾನಕ್ಕೋ ಅಲ್ಲಿ ಇಲ್ಲಿ ಹೋಗಿ ಇವತ್ತು ಡೇನ ಎಂಡ್ ಮಾಡ್ತೀವಿ. ನೀವೆಲ್ಲೆಲ್ಲಿ ಹೋಗ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ಈ ಹಬ್ಬದ ಸ್ಪೆಷಲ್ ಎಲ್ಲರ ಮನೇಲೂ ಏನು ಮಾಡ್ತಾರೆ? ಚಿತ್ರಾನ್ನ, ಒಬ್ಬಟ್ಟು. ಒಬ್ಬಟ್ಟೆ ಮೇಯ್ನು ಈ ಹಬ್ಬಕ್ಕೆ ಸ್ಪೆಷಲ್ ಮಾಡೋದು ಎಲ್ಲರ ಮನೇಲೂ. ಸೊ ನಾನು ಲೈಟಾಗಿ ನಾನು ನನ್ನ ಹಬ್ಬಕ್ಕೆ ಕರೆದವ್ರೆ, ಸೊ ಅದಕ್ಕೋಸ್ಕರ ನಾನೇನು ಮಾಡಿಲ್ಲ, ಸಿಂಪಲಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ರೆಡಿ.